ಮಕ್ಕಳ ಜೀವ ಹಾಗೂ ಪೋಷಕರ ನಂಬಿಕೆಯೊಂದಿಗೆ ಚೆಲ್ಲಾಟ ಆಡುತ್ತಿರುವ ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು. ದಾವಣಗೆರೆ ಜಿಲ್ಲೆ ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾ ನಿರ್ವಾಹಕ ಅಧಿಕಾರಿಗಳಿಂದ ಅನುಮತಿಯೊಂದಿಗೆ ಸಮಾಜ ಕಲ್ಯಾಣ ತಾಲೂಕಾ ಅಧಿಕಾರಿಗಳ ಜೊತೆ ಭೇಟಿ ಪರಿಶೀಲನೆ ನಡೆಸಲಾಯಿತು. ಹೌದು ವೀಕ್ಷಕರೇ, ನಗರದ ಜೆಸಿ ಬಡಾವಣೆ ಅಂಬೇಡ್ಕರ್ ಶಾಲೆಯ ಪಕ್ಕದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಕ್ಕೆ ಆಗಸ್ಟ್ ಹನ್ನೊಂದನೇ ತಾರೀಕಿಗೆ ಮಧ್ಯಾಹ್ನ ಮೂರು ಗಂಟೆಗೆ Ashwamedha Kannada news ಚಾನೆಲ್ ಪತ್ರಕರ್ತರು ಭೇಟಿ ನೀಡಿ ಗೇಟಿನ ಹತ್ತಿರ ನಿಂತು ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕಾ ಅಧಿಕಾರಿಗಳಿಗೆ ಕರೆ ಮಾಡಿ ನಾವು ಹಾಸ್ಟೆಲ್ ಒಳಗೆ ಹೋಗುವುದಕ್ಕೆ ಅನುಮತಿಯನ್ನು ನೀಡಿ ಹಾಗೂ ನಿಮ್ಮ ಸಿಬ್ಬಂದಿಗಳಿಗೆ ನಮ್ಮ ಜೊತೆ ಸಹಕಾರ ನೀಡುವಂತೆ ಮಾರ್ಗದರ್ಶನ ಕೊಡಿ ಎಂದು ಕೇಳಿದಾಗ ಅವರು ನಾವು ಈಗ ಯಾವುದೇ ಕಾರಣಕ್ಕೂ ಒಳಗಡೆ ಹೋಗುವುದಕ್ಕೆ ಕೊಡುವುದಿಲ್ಲ ಎಂದು ಹೇಳಿದರು. ಆಗ ಆ ಸ್ಥಳದಿಂದ ಸಮಾಜ ಕಲ್ಯಾಣ ಇಲಾಖೆಯ ಡಿಡಿ ಅವರಿಗೆ ಕರೆ ಮಾಡಿದಾಗ ತಾಲೂಕಾ ಅಧಿಕಾರಿಗಳು ಆಗ ಬಂದು ಸ್ಪಂದಿಸಿ ಹಾಸ್ಟೆಲ್ನ ಒಳಗಡೆ ಹೋಗಿ ಪರಿಶೀಲನೆ ನಡೆಸಿದಾಗ ಕಂಡುಬಂದಿದ್ದು ಇಲ್ಲಿದೆ ನೋಡಿ. ಅಡಿಗೆ ಮನೆಯಲ್ಲಿ ಕೊಳೆತಂತ ತರಕಾರಿಗಳು, ಹುಳುಗಳಿಂದ ಸೇರಿರುವ ಕೊಳೆತು ವಾಸನೆ ಹೊಡೆಯುತ್ತಿರುವ ಶುಂಠಿಯ ಪುಡಿ ನಮ್ಮ ಗಮನಕ್ಕೆ ಬಂತು. ಹಾಸ್ಟೆಲ್ನ ವಾರ್ಡನ್ ಅವರಿಗೆ ಕೇಳಿದಾಗ ಇದು ನಿನ್ನೆ ತಂದಿದ್ದು ಎಂದು ಪತ್ರಕರ್ತರ ಮುಂದೆ ಹೇಳುತ್ತಾರೆ. ಕುಡಿಯುವ ನೀರಿನ ಟ್ಯಾಂಕನ್ನು ಪರಿಶೀಲನೆ ಮಾಡಿದಾಗ ಟ್ಯಾಂಕಿನಲ್ಲಿ ಪಾಚಿ ಕಟ್ಟಿ ಕಲುಷಿತಗೊಂಡ ನೀರು ಶೇಖರಣೆಯಾಗಿತ್ತು. ಸುಮಾರು ನಲವತ್ತು ಮಕ್ಕಳು ಅನಾರೋಗ್ಯದಿಂದ ನರಳುತ್ತಿರುವ ದೃಶ್ಯ ಕಂಡುಬಂದಿತು. ಅನಾರೋಗ್ಯದಿಂದ ಬಳಲುತ್ತಿರುವ ಮಕ್ಕಳಿಗೆ ಮಳೆಗಾಲವಾಗಿರುವುದರಿಂದ ನದಿಯಲ್ಲಿ ಮಣ್ಣು ಮಿಶ್ರಿತ ನೀರು ಬರುತ್ತಿದೆ. ಹೀಗಾಗಿ ಮಕ್ಕಳಿಗೆ ಕುಡಿಯಲು ಕುದಿಸಿ ಆರಿಸಿದ ನೀರನ್ನು ಕೊಡಬೇಕೆಂದು ವೈದ್ಯರು ಸಲಹೆ ನೀಡುತ್ತಾರೆ. ಆದರೆ ಇಲ್ಲಿಯ ಸಿಬ್ಬಂದಿಗಳು ಕುಡಿಯಲು ಬಿಡಿ, ಮಕ್ಕಳಿಗೆ ಸ್ನಾನಕ್ಕೆ ಬಿಸಿ ನೀರು ಕೂಡ ಕೊಡುತ್ತಿಲ್ಲ. ಅನಾರೋಗ್ಯದ ಮಕ್ಕಳಿಗೆ ಈ ರೀತಿ ಮಾಡಿದರೆ ಇವರನ್ನೇ ನಂಬಿ ಮಕ್ಕಳನ್ನ ಹಾಸ್ಟೆಲ್ನಲ್ಲಿ ವ್ಯಾಸಂಗ ಮಾಡಲು ಬಿಟ್ಟಿರುವ ಪೋಷಕರ ಗತಿ ಏನು? ಪೋಷಕರನ್ನ ಬಿಟ್ಟು ನಿಮ್ಮ ಮೇಲೆ ಅತೀವ ನಂಬಿಕೆ ಇಟ್ಟು ನಿಮ್ಮ ಬಳಿ ಇರುವ ಮಕ್ಕಳು ನಿಮ್ಮ ಮಕ್ಕಳಲ್ಲವೇ? ಅವರಿಗೆ ಹಾಸ್ಟೆಲ್ನಲ್ಲಿ ಇರುವವರಿಗೆ ನೀವೇ ತಂದೆ ತಾಯಿ ಅಲ್ಲವೇ? ಹೀಗಿರುವಾಗ ಮಕ್ಕಳ ಜೀವ ಮತ್ತು ಆರೋಗ್ಯದ ಬಗ್ಗೆ ಏಕೆ ನಿಮಗೆ ಇಷ್ಟೊಂದು ತಾತ್ಸಾರ ಎಂದು ತಿಳಿಯುತ್ತಿಲ್ಲ. ನಿಮಗೇನಾದರೂ ಸರ್ಕಾರ ಸರಿಯಾಗಿ ಸಂಬಳ ನೀಡುತ್ತಿಲ್ಲವೇ? ಮಕ್ಕಳ ಊಟ ಉಪಚಾರದ ವ್ಯವಸ್ಥೆಗೆ ಸರಿಯಾದ ಆಹಾರ ವಿತರಣೆಯನ್ನ ಸರ್ಕಾರ ಮಾಡುತ್ತಿಲ್ಲವೇ? ಇಲ್ಲವಾದರೆ ನಮಗೆ ತಿಳಿಸಿ, ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡುವುದನ್ನು ನಿಲ್ಲಿಸಿ ಮತ್ತು ನೀವು ಮಕ್ಕಳಿಗೆ ನೀಡುತ್ತಿರುವ ಕಿರುಕುಳ ಬಗ್ಗೆ ನಮಗೆ ಮಾಹಿತಿ ಬಂದಿದೆ ಎಂದು ಅಧಿಕಾರಿಗಳ ಗಮನಕ್ಕೆ ತಂದರೆ ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಗಳಾದ ಹನುಮಂತಪ್ಪ ಇವರಿಗೆ ಕೇಳಿದರೆ ನಡೀರಿ ಸರ್, ಆಫೀಸ್ನಲ್ಲಿ ಮಾತಾಡೋಣ ಎಂದು ಹಾರಿಕೆ ಉತ್ತರವನ್ನು ನೀಡುತ್ತಾರೆ. ಆಫೀಸ್ನಲ್ಲಿ ಮಾತನಾಡಲು ಬಯಸುವ ಅಧಿಕಾರಿ ಹನುಮಂತಪ್ಪನವರು ಅಷ್ಟಲ್ಲಿನಲ್ಲಿ ಮಕ್ಕಳ ಎದುರಿಗೆ ಮಾತನಾಡಲು ಏಕೆ ಇಚ್ಛಿಸುವುದಿಲ್ಲ? ತಮ್ಮ ಬಂಡವಾಳ ಬಯಲಾಗುತ್ತದೆ, ತಾವು ನೀಡುತ್ತಿರುವ ಕಳಪೆ ಮಟ್ಟದ ಸೇವೆ ಸಮಾಜದ ಮುಂದೆ ಅನಾವರಣಗೊಳ್ಳುತ್ತದೆ ಎಂಬುವ ಭಯ ಕಾಣುತ್ತಿರಬಹುದು ಎಂದು ನಮಗೆ ಅನಿಸುತ್ತದೆ. ಹಾಗೂ ಇಂದಿನ ಭೇಟಿಯ ವೇಳೆ ಕೆಲವು ನ್ಯೂನತೆಗಳು ಕಂಡುಬಂದಿದ್ದು ಇವುಗಳನ್ನೆಲ್ಲ ಮೇಲಧಿಕಾರಿಗಳ ಗಮನಕ್ಕೆ ತರುವ ಕೆಲಸವನ್ನು ನಾವು ಮಾಡುತ್ತೇವೆ. ನಮಗೆ ಯಾವುದೇ ರೀತಿಯ ಸ್ವತಂತ್ರ ನಿರ್ಣಯ ತೆಗೆದುಕೊಳ್ಳುವ ಅಧಿಕಾರವಿರುವುದಿಲ್ಲ ಎಂದರು.
ತಾವು ಸಹ ಬೆಳಕು ಚೆಲ್ಲಿದ್ದೀರಿ.
ಮಾಧ್ಯಮದವರು ಭಾಳ ಬೆಳಕು ಚೆಲ್ಲಿದ್ದಾರೆ, ಪತ್ರಿಕೆಯಲ್ಲಿ ಬಂದಿದೆ. ಈಗ ಅಲ್ಲಿ ಏನಾಗಿದೆ ಅಂದರೆ, ನಾನು ಪದೇ ಪದೇ ವಿಸಿಟ್ ಮಾಡಿ ಹೇಳಿದಾಗಲೂ ಸಹ ಅಲ್ಲಿ ಸ್ವಲ್ಪ ಆಹಾರ ಸುರಕ್ಷತೆ ಬಗ್ಗೆ ಆಗಿರ್ಬೋದು, ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಭಾಳಷ್ಟು ಸ್ವಲ್ಪ ನಿಷ್ಕಾಳಜಿ ಇತ್ತು. ಆ ನಿಷ್ಕಾಳಜಿಯನ್ನು ಅವ್ರು ಏನು ಮಾಡಿದ್ದಾರೆ, ಅದಕ್ಕೆ ಈಗಾಗಲೇ ತಕ್ಕ ಪ್ರತಿಫಲವನ್ನು ಪಡೀತಾ ಇದ್ದಾರೆ. ನಾನು ಮತ್ತು ಜೆ ಡಿ ಸಾಹೇಬರು ಸಹ ಇಬ್ಬರು ವಿಸಿಟ್ ಮಾಡಿದ್ದೀವಿ, ಲೋಕಾಯುಕ್ತ ತಂಡದವರು ಸಹ ವಿಸಿಟ್ ಮಾಡಿದ್ದಾರೆ, ಮತ್ತು ನಮ್ಮ ಜಿಲ್ಲಾ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಅವರು ಸಹ ವಿಸಿಟ್ ಮಾಡಿದ್ದಾರೆ. ತಾವು ಸಹ ವಿಸಿಟ್ ಮಾಡಿದ್ದೀರಿ ನನ್ನ ಅನುಮತಿಯೊಂದಿಗೆ. ಮತ್ತು ಅಲ್ಲಿ ಏನು ನೀರಿಂದಾಗಿರ್ಬೋದು, ಊಟದ್ದಾಗಿರ್ಬೋದು, ಇವೆಲ್ಲವನ್ನು ಸಹ ಪಿ ಡಿ ಎಸ್ಸು ಅಂತ ನಮ್ಮಲ್ಲಿ ಅಕ್ಕಿ ಗೋಧಿ ಬರ್ತದೆ ಕೆ ಎಸ್ ಎಫ್ ಸಿಯಿಂದ. ಅದರಲ್ಲಿ ಸ್ವಲ್ಪ ಒಂದು ಹತ್ತು ಪ್ಯಾಕೆಟು ಭಾಳಷ್ಟು ಹಳೆಯ ಅಕ್ಕಿ ಒಳಗಡೆಗೆ ಒಂದು ಸ್ವಲ್ಪ ಗುಂಡು ಗುಂಡಾಗಿ ಹುಳ ಬರೀತಾ ಅಂತ ಏನು ಪತ್ರಿಕೆಯಲ್ಲಿ ಪ್ರಕಟಣೆ ಇತ್ತು. ತಕ್ಷಣದಲ್ಲಿ ನೋಡಿ ಆ ಹಳೆಯ ಅಕ್ಕಿ ಪ್ಯಾಕೆಟ್ಗಳನ್ನು ಮಾರ್ಚ್ನಲ್ಲಿ ಸರಬರಾಜಾಗಿತ್ತು. ಮತ್ತು ತಾವು ಸಹ ಎಲ್ಲ ನೀರಿನ ಟ್ಯಾಂಕ್ಗಳನ್ನು ನೋಡಿದ್ದೀವಿ, ಮೇಲೆ ನೋಡಿದ್ವಿ, ಕೆಳಗೆ ನೋಡಿದ್ವಿ. ಭಾಳಷ್ಟು ಈಗ ಒಂದು ಬಾರಿಯಲ್ಲಿ ನಾವು ಸಹ ಅಲ್ಲಿ ಹೊರಗಡೆ ನಿಮಗೆ ಸಂಜೆ ಮತ್ತು ಸುಳಿವು ಮತ್ತು ಕೆಲವೊಬ್ಬರು ಹೇಳಿದಾಗ ಪೋಷಕರಾಗಿರ್ಬೋದು, ಬೇರೆಯವ್ರು ಹೇಳಿರ್ಬೋದು, ಏನೇ ಒಂದು ಮಾಧ್ಯಮಕ್ಕೆ ಬಂದಾಗ ಅದ್ರ ಬಗ್ಗೆ ನೀವು ವಿಸ್ತಾರವಾಗಿ ಅದು ನೋಡಿದಾಗ ನಮ್ಮನ್ನು ಮತ್ತು ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಭಾಳಷ್ಟು ಆಳಕ್ಕೆ ಇಳಿದು ನೋಡ್ತಕ್ಕಂಥ ಪರಿಸ್ಥಿತಿ. ಮತ್ತು ನಾನು ಮೇಲ್ಗಡೆ ಬಿಲ್ಡಿಂಗ್ ಹತ್ತಿ ನೀವು ನೋಡಿದ ಸಿಂಟ್ಯಾಕ್ಸ್ ನೀರನ್ನು ಮತ್ತೆ ನಾನು ಏಣಿ ತರಿಸಿ ಮತ್ತು ಆ ಸಿಂಟ್ಯಾಕ್ಸು ಸಹ ನಿನ್ನೆ ನೋಡಿ, ನಿನ್ನೆ ಕೆಳಗಿನ ಅಂಡರ್ಗ್ರೌಂಡ್ ಸಿಂಟ್ಯಾಕ್ಸ್ ಇದು ಸಂಪು ಮತ್ತು ಸಿಂಟ್ಯಾಕ್ಸನ್ನು ಎಲ್ಲ ಕ್ಲೀನ್ ಮಾಡಿಸಿದ್ರು ಬೇರೆಯವರು. ಆಮೇಲೆ ಕೆಲವೊಂದು ಮೆಸ್ ವೆಜಿಟೇಬಲ್ಸನ್ನು
ಅಧಿಕಾರಿಗಳು ವಾರ್ಡನ ಹೆಡ್ ಕುಕ್ಕರ್ ಅಮಾಯಕ ಮಕ್ಕಳ ಜೀವದ ಜೊತೆ ಆಟವಾಡುತ್ತಿದ್ದಾರೆ ಎಂದು ಮೇಲ್ನೋಟಕ್ಕೆ ಕಾಣುತ್ತದೆ.
ಒಳ್ಳೆಯ ವಾರದಲ್ಲಿ ಎರಡು ಸಲ.
ವರದಿ Ashwamedha Kannada news, ಹರಿಹರ.
ಮತ್ತು ಅವರಿಗೆ ಇವತ್ತು.